ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ. ನಡೆ ನಡೆ ನಮ್ಮ ಮನೆಗೆ ಅಡಿಗಳಿಗೆರಗುವೆ ನಾನು, ನಡೆ ನಡೆ ನಮ್ಮ ಮನೆಗೆ ಅಡಿಗಳಿಗೆರಗುವೆ ನಾನು, ನಡೆಯದ ಬಗೆಯನು ನಡೆಯದ ಬಗೆಯನು ನಂಬಿದ ದಾಸ ನಾನು, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ. ರಾಮದೂತನೆಂದು ರಾಕ್ಷಸರ ಕುಲವ ಕೊಂದು, ರಾಮದೂತನೆಂದು ರಾಕ್ಷಸರ ಕುಲವ ಕೊಂದು, ರಾಮ ಮುದ್ರಿಕೆ ಇತ್ತು ರಾಮ ಮುದ್ರಿಕೆ ಇತ್ತು ರಮಣಿಗೆ ದಯಾ ಸಿಂಧು, ರಾಮ ಮುದ್ರಿಕೆ ಇತ್ತು ರಮಣಿಗೆ ದಯಾ ಸಿಂಧು, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ. ಭೀಮಸೇನನೆಂದು ಕೌರವರ ಕುಲವ ಕೊಂದು, ಭೀಮಸೇನನೆಂದು ಕೌರವರ ಕುಲವ ಕೊಂದು, ತೊಡೆಯ ಸಿಳಿದೆನೆಂದು ತೊಡೆಯ ಸೀಳದನೆಂದು ರಮಣಿಗೆ ದಯಾ ಸಿಂಧು, ತೊಡೆಯ ಸಿಳಿದನೆಂದು ರಮಣಿಗೆ ದಯಾ ಸಿಂಧು, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ. ವೇದವ್ಯಾಸರ ಪೂಜೆ ಭೇದವಿಲ್ಲದೆ ಮಾಡಿ, ವೇದವ್ಯಾಸರ ಪೂಜೆ ಭೇದವಿಲ್ಲದೆ ಮಾಡಿ, ವೇದ ಪುರಾಣ ವ್ಯಾಸ ವೇದ ಪುರಾಣ ವಾಸ ವಿಜಯ ವಿಠಲ ದಾಸ, ವೇದ ಪುರಾಣ ವಾಸ ವಿಜಯ ವಿಠಲ ದಾಸ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ. ನಡೆ ನಡೆ ನಮ್ಮ ಮನೆಗೆ ನಡೆ ನಡೆ ನಮ್ಮ ಮನೆಗೆ ಅಡಿಗಳಿಗೆರಗುವೆ ನಾನು, ನಡೆ ನಡೆ ನಮ್ಮ ಮನೆಗೆ ಅಡಿಗಳಿಗೆರಗುವೆ ನಾನು, ನಡೆಯದ ಬಗೆಯನು ನಡೆಯದ ಬಗೆಯನು ನಂಬಿದ ದಾಸ ನಾನು, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ ಯಲಗುರದ ಹನುಮ, ನಡೆ ನಡೆ ನಮ್ಮ ಮನೆಗೆ.